ಏನು ಮಾಡ್ತಿದ್ಯಾ ಬ್ರೋ? ಸೊ ಇವಾಗ ಏನು ಮಾಡ್ಬೇಕು ಗೊತ್ತಾ ಗೈಸ್? ನಾವು ಮೊನ್ನೆ ಈ ರ್ಯಾಕು, ಆ ರ್ಯಾಕು, ಆ ರ್ಯಾಕು.
ಗೊತ್ತಾ ಗೈಸ್, ನಾವೆಷ್ಟು ಕ್ಲೀನ್ ಆಗಿರ್ತೀವಲ್ಲ ಅಷ್ಟೇ ನಮಗೆ ಒಳ್ಳೇದು. ಸೊ ಅವ್ರು ಹೇಳಿ, ಇವ್ರು ಹೇಳಿ, ಅವ್ರು ಹೇಳಿ.
ಸೊ ನೋಡಿ ಗೈಸ್, ಆರ್ಡರ್ ಮಾಡಿದ್ದೆಲ್ಲ ಬಂತು.
ಸೊ ಗೈಸ್, ಪಿಂಟ್ಯಾ ನೋಡಿ, ಅಲ್ಲಿ ಕಾರ್ ಕೆಳಗಡೆ ಮಲ್ಕೊಂಡಿದ್ದಾನೆ.
ಸೊ ಇದು ಐಸ್ ಕ್ಯೂಬ್ ಇದೆಯಲ್ಲ, ಇದರಲ್ಲಿ ಫೇಸ್ ನ ನಾವು ಡಿಪ್ ಮಾಡಬೇಕು. ಯಾಕಂದ್ರೆ ಐಬ್ರೋಸ್ ಹತ್ರ ಆಗ್ಲಿ ಕಣ್ಣ ಹತ್ರ ಸ್ವಲ್ಪ ಪಫಿನೆಸ್ ಬಂದಿರುತ್ತಲ್ಲ, ಸೊ ಅದೆಲ್ಲ ಹೋಗುತ್ತೆ.
ನೋಡಿ ಗೈಸ್, ಒಟ್ಟು ಯಾವಾಗ ಒಮ್ಮೆಲ್ಲ ಅಲ್ಲೇ ನಮ್ಮ ಮನೆ ಕಡೆ ಇದ್ರೆ ಕೊಟ್ಟ ಕೊಡ್ತೀನಿಲ್ಲ ಹೋಮ್ ಡೆಲಿವರಿನ. ಹಾ, ಮತ್ತೆ.
ಸೊ ಹಾಯ್ ಎಲ್ರಿಗೂ, welcome back to my YouTube channel. So good morning ಎಲ್ರಿಗೂ. ಸೊ ಏನಂದ್ರೆ ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಸಂಡೇ ನಂದು ವೀಕ್ ಆಫ್ ಇತ್ತು. ಸೊ ಇವತ್ತು ಮಂಡೇ ಅಲ್ವಾ, ಸೊ ನಿನ್ನೆನೂ ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ಸೊ ಅದಕ್ಕೆ ಅದೇ ಇವತ್ತು ತಗೊಂಡ್ಬಿಟ್ಟಿದೆ, ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಸೊ ಆಲ್ರೆಡಿ ಇವಾಗ 8:30 ಆಗಿದೆ. ಸೊ ಅಂದ್ರೆ ಇವಾಗ ಸ್ಟೋರಿಗೆ ಹೋಗಬೇಕು, ಫ್ರೆಶ್ ಅಪ್ ಎಲ್ಲ ಆಗಿ ಸ್ಟೋರಿಗೆ ಹೋಗಬೇಕು. ನಾನು ಇವಾಗ ಎದ್ದಿದ್ದೀನಿ. ಸೊ ಇವತ್ತು ಅಲ್ಲಿ ಏನೇನಿರುತ್ತೆ, ಸ್ಟೋರಲ್ಲಿ ಏನೇನು ಮಾಡ್ತೀವಿ ಏನು ಅಂತ ಸುಮ್ಮನೆ ಒಂದು ರ್ಯಾಂಡಮ್ ಆಗಿ ತೋರ್ಸೋಣ ಅಂತ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸೊ ಅಂದರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಸೊ ಮತ್ತೆ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಸೊ ಬನ್ನಿ, ಇವಾಗ ಆಲ್ರೆಡಿ ಟೈಮ್ 9 ಗಂಟೆಗೆ ಇನ್ನೂ 10 ನಿಮಿಷ ಇದೆ. ಇಲ್ಲ, ನಾನು 10 ನಿಮಿಷ ಮುಂದೆ ಇಟ್ಟಿದ್ದೀನಿ ಸ್ವಲ್ಪ. ಸೊ ಅದಕ್ಕೆ ಇವಾಗ 8:40 ಆಗಿದೆ. ಇವಾಗ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ಟಿಫಿನ್ ಎಲ್ಲ ಮಾಡಿಕೊಂಡು ಸ್ಟೋರಿಗೆ ಹೊರಡಬೇಕು. ಸೊ ಅಲ್ಲಿ ಏನೇನು ಮಾಡ್ತೀವಿ ಏನು ಅಂತ ತೋರಿಸ್ತೀನಿ. ನೇಚರ್ ನೋಡಿ ಇವತ್ತು ಹೇಗಿದೆ, ಬಿಸಿಲೇ ಇದೆ. ಸೊ ಇವಾಗ ಸ್ವಲ್ಪ ಬ್ಲ್ಯಾಕ್ ಟೀ ಮಾಡಿಕೊಂಡು ಕುಡಿಯೋಣ ಅಂತ ಬ್ಲ್ಯಾಕ್ ಟೀ ಮಾಡ್ತಾ ಇದ್ದೀನಿ. ಸೊ ನಾವು ಟೀಗೆ ಯಾವಾಗಲೂ ಬೆಲ್ಲನೇ ಯೂಸ್ ಮಾಡ್ತೀವಿ, ಸಕ್ಕರೆ ಯೂಸ್ ಮಾಡಲ್ಲ. ಮತ್ತೆ ಬ್ಲ್ಯಾಕ್ ಟೀಯಿಂದ ಏನು ಯೂಸಸ್ ಅಂದ್ರೆ, ಸೊ ನಾನು ಏನು ಬ್ಲ್ಯಾಕ್ ಟೀ ಡೈಲಿ ಕುಡಿಯಲ್ಲ. ಸೊ ಇವತ್ತು ಕುಡಿತಾ ಇದ್ದೀನಿ ಯಾಕೆ, ಸೊ ಅದಕ್ಕೆ ಅದ್ರ ಯೂಸಸ್ ಏನಂತ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಏನಂದ್ರೆ ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ. ಸೊ ನನ್ಗೆ ಯಾಕೋ ಸ್ವಲ್ಪ ಸ್ಟ್ರೆಸ್ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಬ್ಲ್ಯಾಕ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಮತ್ತೆ ಇದು ಹಾರ್ಟಿಗೂ ಒಳ್ಳೇದು, ಮತ್ತೆ ವೇಟ್ ಲಾಸ್ ಮಾಡೋರ್ಗಂತೂ ಇನ್ನೂ ಒಳ್ಳೇದು. ಮತ್ತೆ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ, ಮತ್ತೆ ಡೈಜೆಷನ್ನ ಹೆಲ್ದಿ ಆಗಿರೋ ಹೆಲ್ಪ್ ಮಾಡುತ್ತೆ. ಸೊ ಇಷ್ಟೆಲ್ಲ ಯೂಸಸ್ ಇದೆ ಬ್ಲ್ಯಾಕ್ ಟೀಯಿಂದ. ಸೊ ಮಿಲ್ಕ್ ಹಾಕೊಂಡು ಕುಡಿಯೋದು ಹೇಳ್ತಿಲ್ಲ ನಾನು, ಬ್ಲ್ಯಾಕ್ ಟೀ ಹೇಳ್ತಾ ಇದ್ದೀನಿ. ಮತ್ತೆ ಕೊಲೆಸ್ಟ್ರಾಲ್ನು ಕಡಿಮೆ ಮಾಡುತ್ತೆ ಇದು. ಸೊ ಬನ್ನಿ, ಇವಾಗ ಬ್ಲ್ಯಾಕ್ ಟೀ ರೆಡಿ ಆಯಿತು. ನಾನು ಬಡ ಬಡ ಟೀ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ಟೋರಿಗೆ ಹೋಗ್ಬೇಕು. ಸೊ ಬನ್ನಿ ಹೊರಡೋಣ. ಇಲ್ಲಿ ನೋಡಿ, ನಮ್ ಗುಂಡಮ್ಮ ಯಾವ ತರ ಮಲ್ಕೊಂಡಿದ್ದಾಳೆ ಅಂತ. ಏಯ್ ಚಿನ್ನು.
ಚಿನ್ನು ಮರಿ. ಇದಕ್ಕೆ ನಾವೇ ತುತ್ತು ಮಾಡಿ ತಿನ್ನಿಸ್ಬೇಕು, ಹಿಂಗೆ ನಾವೇ ನೀರು ಕುಡಿಸ್ಬೇಕು, ತಾನೇ ತಿನ್ನಲ್ಲ. ಹೌದಲ್ಲಮ್ಮ ಚಿನ್ನಮ್ಮ? ಸೊ ಇವಾಗ ಅದಕ್ಕೆ ಸ್ವಲ್ಪ ಪೆಡಿಗ್ರಿ ಫುಡ್ ಹಾಕ್ಬೇಕು. ಸೊ ಅದಕ್ಕೇನಂದ್ರೆ ನಾವೇ ತಿನ್ನಿಸ್ಬೇಕು, ಬೆಳಗ್ಗೆನೂ ನಾವೇ ತಿನ್ನಿಸ್ಬೇಕು, ಮತ್ತೆ ನೈಟ್ನು ನಾವೇ ತಿನ್ನಿಸ್ಬೇಕು. ಹೌದಲ್ಲ ಚಿನ್ನು? ಚಿನ್ನು, ತಿನ್ನ ತಿನ್ನ. ತಿನ್ನಲ್ಲ ಅದ. ತಿನ್ನ. ಬರೀ ನಿದ್ದೆ ಮಾಡೋದು. ಹಾ ಹಾ ಹಾ, ತಿನ್ನಲ್ಲ. ಇವಾಗ ಇದಕ್ಕೆ ತಿನ್ನಿಸ್ಬಿಟ್ಟು ರೆಡಿ ಆಗ್ಬೇಕು. ಸೊ ಇವಾಗ ಫ್ರೆಶ್ ಅಪ್ ಎಲ್ಲ ಆಗಿ ಬಂದೆ. ಸೊ ಇವಾಗ ಏನಂದ್ರೆ ನನ್ನ ಡೈಲಿ ರುಟೀನ್ ಇದು. ಸೊ ಇದು ಐಸ್ ಕ್ಯೂಬ್ ಇದೆಯಲ್ಲ, ಇದರಲ್ಲಿ ಫೇಸ್ ನ ನಾವು ಡಿಪ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಐಬ್ರೋಸ್ ಹತ್ರ ಆಗ್ಲಿ ಇಲ್ಲ ಕಣ್ಣ ಹತ್ರ ಸ್ವಲ್ಪ ಪಫಿನೆಸ್ ಬಂದಿರುತ್ತಲ್ಲ, ಸೊ ಅದೆಲ್ಲ ಹೋಗುತ್ತೆ, ಒಂಥರ ಏನೋ ಫ್ರೆಶ್ನೆಸ್ ಬಂದಂಗ ಆಗುತ್ತೆ. ಸೊ ಅದಕ್ಕೆ ನಾನು ಇದನ್ನ ಡೈಲಿ ರುಟೀನ್ ಆಗಿ ಇಟ್ಕೊಂತಿದ್ದೀನಿ. ಸೊ ನೋಡಿ, ಈ ತರ ಆಯ್ತು. ಸೊ ಪೂರ್ತಿ ಅದನ್ನ ಪ್ರೆಸ್ ಮಾಡಿಬಿಟ್ಟು ಒರೆಸ್ಬಾರ್ದು, ಯಾಕಂದ್ರೆ ಅವಾಗ್ಲೇ ತುಂಬಾ ರೆಡ್ ರೆಡ್ ಆಗಿರುತ್ತಲ್ಲ. ಸೊ ಅದಕ್ಕೆ ಮೇಲ್ಮೇಲೆ ಈ ತರ ಒರೆಸ್ಕೊಂಡ್ರೆ ಅದು ತಾನೇ ಡ್ರೈ ಆಗ್ಬಿಡುತ್ತೆ. ಸೊ ಇವಾಗ ಇದು ನನ್ನ ಡೈಲಿ ರೂಟೀನ್. ಸೊ ಇದು ಮುಗೀತು. ಇವಾಗ ಏನಂದ್ರೆ ಆಲ್ರೆಡಿ 9:30 ಆಗಿದೆ ಟೈಮು. ಸೊ ಇವಾಗ ಬೇಗ ಬೇಗ ರೆಡಿ ಆಗ್ಬಿಟ್ಟು ಹೋಗ್ಬೇಕು. ಅಂದ್ರೆ ನಮ್ಮ ಮಮ್ಮಿ, ನಮ್ಮ ಮಾಮನ ಮಗಂದು ಜವಳ ಕಾರ್ಯಕ್ರಮ ಇದೆ. ಸೊ ಅವರು ಅಲ್ಲಿ ಹೋಗಿದ್ದಾರೆ. ಸೊ ಅದಕ್ಕೆ ಇವಾಗ ನಾನೇ ಏನಾದ್ರೂ ಒಂದು ಪ್ರಿಪೇರ್ ಮಾಡ್ಕೊಂಡು ತಿಂದ್ಬಿಟ್ಟು ಹೋಗ್ಬೇಕು.
ಸೊ ಇವಾಗ ರಾಗಿ ಅಂಬ್ಲಿ ಮಾಡ್ತಾ ಇದ್ದೀನಿ.
ಟಿಫಿನ್ಗೆ. ಅಂದರೆ ನನಗೆ ಬೆಳಗ್ಗೆ ಬೆಳಗ್ಗೆ ಎದ್ದು ಹೆವಿಯಾಗಿ ಏನು ತಿನ್ನೋ ಥರ ಆಗಲ್ಲ. ಸೊ ಅದಕ್ಕೆ ರಾಗಿ ಅಂಬ್ಲಿನೇ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಬಿಸಿಲು ಅಲ್ಲ ಇವಾಗ, ಸೊ ಅದಕ್ಕೆ ಇದನ್ನೇ ತಿಂದ್ಬಿಟ್ರೆ ಸ್ವಲ್ಪ ಕೋಲ್ಡ್ ಅನಿಸುತ್ತೆ ಅಂತ. ಓಕೆ, ಇದನ್ನೇ ಮಾಡಿಕೊಂಡು ತಿಂದ್ಬಿಟ್ಟು ರೆಡಿಯಾಗಿ ಹೊರಡ್ಬೇಕು. ಇವಾಗ ಟೈಮ್ ಬೇರೆ ಆಗಿದೆ. ಸೊ ಅದಕ್ಕೆ ಕ್ವಿಕ್ಕಾಗಿ ಮಾಡಿಕೊಂಡು ಹೋಗಬೇಕು. ಏನು ಗೊತ್ತಾ, ರಾಗಿ ಅಂಬ್ಲಿ ನಮ್ಮ ಮಮ್ಮಿ ಆಲ್ರೆಡಿ ಮಾಡಿ ಇಟ್ಟು ಹೋಗಿದ್ರು. ಸೊ ನಾನು ಜಸ್ಟ್ ಬಿಸಿ ಮಾಡಿಕೊಂಡೆ ಅಷ್ಟೇ, ನಾನು ಮಾಡಿದ್ದಲ್ಲ. ಸೊ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಯಾರಿಗೆಲ್ಲ ಈ ಥರ ಇಷ್ಟ? ಸೊ ನಾನು ಕಮೆಂಟೇನು ಆನ್ ಇಟ್ಟಿರಲ್ಲ ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ. ಓಕೆ, ನಮ್ಮ ಚಿನ್ನ ಮರಿ ನೋಡಿ ಅಲ್ಲಿ ಹೇಗೆ ಮಲ್ಕೊಂಡಿದೆ. ಅದಕ್ಕೆ ಸ್ವಲ್ಪ ತಣ್ಣೀರಲ್ಲಿ ಅರ್ಬಿ ಎದ್ಬಿಟ್ಟು ಅದ್ರ ಮೇಲೆ ಹಾಕಿದ್ದೀನಿ. ಇವಾಗ ತುಂಬ ಬಿಸಿಲಲ್ಲ, ಸೊ ಅದಕ್ಕೆ ಅದನ್ನ ಇವಾಗ ಹೇಗೆ ಬಿಟ್ಟು ಹೋಗಬೇಕು ಮನೇಲಿ ಒಂದೇ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ನಮ್ಮ ಮಮ್ಮಿನೂ ಬರೀ ಅದನ್ನೇ ಯೋಚನೆ ಮಾಡ್ಕೊಂಡೇ ಹೋಗಿದ್ದಾರೆ. ಅದು ಹೆಂಗಿರುತ್ತೋ ಏನೋ, ಬಿಸಿಲು ಬೇರೆ ತಂಪಿದ್ರೆ ಅದು ಏನು ಮಾಡಲ್ಲ, ಸುಮ್ಮನೆ ಇರುತ್ತೆ. ಬಟ್ ಬಿಸಿಲಿದ್ರೇ ಅದು ಸ್ವಲ್ಪ ಅದು ಪ್ರಾಬ್ಲಮ್ ಆಗೋದು. ಸೊ ಅದಕ್ಕೆ ಸ್ವಲ್ಪ ಅದಕ್ಕೆ ತಣ್ಣೀರು ಪಟ್ಟಿ ಆ ಥರ ಮಾಡಿ ಹಾಕಿದರೆ ಅಷ್ಟು ಬಿಸಿಲು ಹತ್ತಲ್ಲ ಅಂತ ಆ ಥರ ಹಾಕಿದ್ದೀನಿ. ಸೊ ನಾನು ಇವಾಗ 10 ಗಂಟೆಗೆ ಹೋದರೆ 7 ಗಂಟೆಗೆ ಬರ್ತೀನಿ. ಅವ್ರದ್ದು ಎಷ್ಟೊತ್ತಾಗುತ್ತೋ ಅಂದರೆ ಅದು 2 ಟೈಮ್ಸ್ ಅಷ್ಟೇ ತಿನ್ನೋದು, ಬೆಳಗ್ಗೆ ಮತ್ತು ನೈಟು. ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಬಟ್ ಅದಕ್ಕೆ ಇಲ್ಲಿ ವಿಂಡೋ ಹತ್ರನೇ ಮಲಗಿಸಿದ್ದೀನಿ ಅದಕ್ಕೆ. ಸೊ ನೋಡಬೇಕು, ಅದು ಸುಮ್ಮನೆ ಮಲ್ಕೊಂಡ್ರೆ ಸಾಕು, ಇಲ್ಲಾಂದರೆ ಇದು ಬಾಯಿ ತೆಗೆದು ತೇಕಾಕತ್ಬಿಡುತ್ತೆ ಒಂಥರ. ಗುಂಡಮ್ಮ ಗುಂಡು ಮಲ್ಕೊಂಡಿದೆ ಇವಾಗ. ಸೊ ನಾನು ಇದನ್ನು ಬೇಗ ಬೇಗ ತಿಂದು ಹೊರಡುವ. ಸೊ ನಾನು ಮೇ ಬಿ ಲಾಸ್ಟ್ ವಿಡಿಯೋದಲ್ಲೂ ಹೇಳಿರ್ಬೋದು, ನಾನು ಮಾಯ್ಶ್ಚರೈಸ್ ಆಗಿ ಸೆಟಾಫಿಲ್ ಮಾಯ್ಶ್ಚರೈಸ್ ಯೂಸ್ ಮಾಡ್ತೀನಿ ಅಂತ. ಅಂದರೆ ನನ್ನ ಬರ್ತಡೇದು ವ್ಲಾಗ್ ಮಾಡಿದ್ನಲ್ಲ, ಸೊ ಅದರಲ್ಲಿ ಹೇಳಿದೇನೋ ಇಲ್ಲೋ ನಂಗೆ ನೆನಪಾಗ್ತಾ ಇಲ್ಲ. ಸೊ ಅದಕ್ಕೆ ಇನ್ನೊಮ್ಮೆ ಹೇಳೋಣ ಅಂತ. ಅಂದರೆ ನಂದು ಡ್ರೈ ಸ್ಕಿನ್ ಅಲ್ವಾ, ಸೊ ಡ್ರೈ ಸ್ಕಿನ್ ಅವ್ರಿಗೆ ಅದು ಸೆಟಾಫಿಲ್ ಮಾಯ್ಶ್ಚರೈಸರ್ ಮಸ್ತ್ ಸೂಟ್ ಆಗುತ್ತೆ. ಸೊ ನಾನು ಅದು ಯೂಸ್ ಮಾಡೋಕತ್ತೆ ಇವಾಗ 3 ಇಯರ್ಸ್ ಏನೋ ಆಗೋಕೆ ಬಂತು. ಮತ್ತು ಸನ್ಸ್ಕ್ರೀನ್ ಆಗಿ ಅಲ್ಟ್ರಾಶೀರ್ ಇದನ್ನು ಯೂಸ್ ಮಾಡ್ತೀನಿ. ಸನ್ಸ್ಕ್ರೀನ್ ಅಂತೂ ಯಾವಾಗಲೂ ಯೂಸ್ ಮಾಡ್ತಾನೆ ಇರಬೇಕು, ಬಿಸಿಲಿದ್ದರೆ ಅಷ್ಟೇ ಅಲ್ಲ. ಸೊ ಮೇ ಬಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರ್ಬೋದು ಇದನ್ನೆಲ್ಲ. ಸೊ ಇವಾಗ ಜಸ್ಟ್ ಕ್ವಿಕ್ಕಾಗಿ ಯಾವ್ಯಾವ್ದು ಪ್ರಾಡಕ್ಟ್ ಅಂತ ತೋರಿಸ್ತಾ ಇದ್ದೀನಿ.
Pond's cream. So daily ಇದಷ್ಟೇ ನಾನು ಯೂಸ್ ಮಾಡೋದು. ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಮತ್ತು ಈ ಥರ ಯಾವುದಾದ್ರೂ ಒಂದು ಕ್ರೀಮ್ ಯೂಸ್ ಮಾಡಿ ಅದ್ರ ಮೇಲೆ ಪೌಡ್ರ್ ಹಚ್ಕೊಂಡು ಹೋಗ್ಬಿಡಿ. ಮತ್ತು ಸ್ಪಿಂಜ್ ಪೌಡರ್. ಫೈನಲ್ ಲುಕ್ ಇಷ್ಟೇ ನೋಡಿ ಗಾಯ್ಸ್. ನಾನು ಡೈಲಿ ರೆಡಿಯಾಗಿ ಹೋಗೋದು ಇಷ್ಟು ಸ್ಟೋರ್ಗೆ. ಸೊ ಇದಿನ್ನೂ ನನ್ನ ಹೇರ್ಸ್ ಇನ್ನೂ ಹಸಿನೇ ಇದೆ, ತಲೆ ಸ್ನಾನ ಮಾಡಿದ್ನಲ್ಲ, ಸೊ ಅದಕ್ಕೆ. ಅಲ್ಲಿ ನೋಡಿ ಗಾಯ್ಸ್, ಎಷ್ಟು ಬಿಸಿಲಿದೆ. ಇವತ್ತು ನಡ್ಕೊಂಡು ಹೋಗ್ಬೇಕು ನಾನು, ಯಾಕಂದರೆ ನಮ್ಮ ತಮ್ಮ ಅವರೆಲ್ಲರೂ ಊರಿಗೆ ಹೋಗಿದ್ದಾರೆ. ಸೊ ಅದಕ್ಕೆ, ಇಲ್ಲಾಂದರೆ ಡೈಲಿ ಅವನೇ ಬಿಟ್ಟು ಬರೋದು ಕರ್ಕೊಂಬರೋದು ಮಾಡ್ತಿದ್ದ. ಬಟ್ ಇವತ್ತು ನಡ್ಕೊಂಡು ಹೋಗ್ಬೇಕು. ಇವಾಗ ಟೈಮ್ ಎಷ್ಟಂದರೆ 9:50, 10 ಮಿನಿಟ್ಸಲ್ಲಿ ನಾನು ಅಲ್ಲಿರಬೇಕು. ಸೊ ನಿಮ್ಗೆ ಇವಾಗ ಸ್ಟೋರಿಗೆ ಹೋದ್ಮೇಲೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಸೊ ಗೈಸ್ ನೋಡಿ, ಇವಾಗ ಬಂದವರಿಗೆ ಟೈಮ್ ಕರೆಕ್ಟ್ 10 ಗಂಟೆ ಆಗಿದೆ. ಸೊ ಏನು ಮಾಡ್ತಿದ್ಯಾ ಬ್ರೋ?
ಇಂಡೆಂಟ್ ಹಾಕತ್ತಿದ್ದೆ.
ಏನೋ ಮಾಡ್ತಿದೆಯಲ್ಲ, ಏನೋ ಕೆಲಸ ಮಾಡ್ತಿದ್ದಾನೆ ಗೆಳೆಯ.
ಇಂಡೆಂಟ್ ಹಾಕತ್ತಿದ್ದೆ.
ಸೊ ಇವಾಗ ಏನು ಮಾಡ್ಬೇಕು ಗೊತ್ತಾ ಗೈಸ್? ನಾವು ಮೊನ್ನೆ ಈ ರ್ಯಾಕು, ಆ ರ್ಯಾಕು, ಆ ರ್ಯಾಕು, ಅದು ಅದು, ಮತ್ತು ಈ ರ್ಯಾಕು, ಮತ್ತು ಆ ರ್ಯಾಕು, ಇದು ಇವನ್ನೆಲ್ಲನೂ ಕ್ಲೀನ್ ಮಾಡಿದ್ದೀವಿ. ಸೊ ಇದು ಒಂದಿದೆ, ಹೌದಿಲ್ಲ ಗೆಳೆಯ? ಇದು ಒಂದು ಉಳಿದಿದೆ ಕ್ಲೀನ್ ಮಾಡೋದು. ಸೊ ಇದನ್ನು ಇವತ್ತು
ಎಷ್ಟು ನೀವು ಅಷ್ಟು ಕ್ಲೀನ್ ಮಾಡ್ಕೋತೀರಿ ಅಷ್ಟು ಡಸ್ಟ್ ಅಂದ್ರೆ ಇದು ಆಗ್ತೈತಿ, ಡಸ್ಟ್ ಇರಲ್ಲ.
ಸೊ ಸ್ವಲ್ಪ ಸ್ವಲ್ಪ ಜೋರು ಮಾತಾಡು,
ಯಾಕಂದ್ರೆ ನಾವೇ ಕೆಲಸ ಮಾಡೋದಂದ್ರೆ ಕ್ಲೀನ್ ಇಟ್ಕೊಳ್ಳಬೇಕು.
ಸ್ವಲ್ಪ ವಾಯ್ಸ್ ಜೋರಿರಲಿ, ಯಾಕಂದರೆ ಮೈಕ್ ಚಾರ್ಜಿಂಗ್ ಖಾಲಿಯಾಗಿದೆ. ಸೊ ಇದು ಇವತ್ತು ಇದನ್ನು ಕ್ಲೀನ್ ಮಾಡಬೇಕು. ಮತ್ತು ಅಲ್ಲಿ ಹೊರಗಡೆ ಗ್ಲಾಸ್ ಇದೆಯಲ್ಲ ಗಾಯ್ಸ್, ಸೊ ಆ ಗ್ಲಾಸ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ಸೊ ಮತ್ತೆ ಬ್ರೋ ಏನಂತೀಯ? ಏನಾದರೂ ಹೇಳು.
ಮತ್ತೇನಿಲ್ಲ,
ಏನಂದರೆ ಅಲ್ಲಿ ನೋಡಿ, ಅಲ್ಲೊಂದು ಕ್ಯಾಮ್ರಾ ಇದೆ, ಇಲ್ಲೊಂದು ಕ್ಯಾಮ್ರಾ ಇದೆ, ಮತ್ತು
ಹೊರಗೆ ಎರಡು ಕ್ಯಾಮ್ರಾ ಇದೆ
ಅಲ್ಲೊಂದು ಕ್ಯಾಮ್ರಾ ಇದೆ, ಮತ್ತು ಹೊರಗೆ ಎರಡಿದೆ. ಸೊ ಏನಂದರೆ ಇವಾಗ 10 ಗಂಟೆಗೆ
ನಮ್ಮಲ್ಲಿ. ಎ ಸಿ ಇಲ್ಲ, ಎ ಸಿ ಕೂಲಾಗಿ ಫ್ಯಾನ್ ಇದಾವೆ.
ಅಂದರೆ ಇದು ಪೂರ್ತಿ ಕೆಳಗಡೆ ಆಗುತ್ತಲ್ಲ ಗೈಸ್, ಅದಕ್ಕೆ ನಮಗೆ ಅಷ್ಟು ಸೆಕೆ ಆಗಲ್ಲ. ಸೊ ಒಂದು ಫ್ಯಾನ್ ಇದೆಯಲ್ಲ, ಅದರಲ್ಲೇ ಮ್ಯಾನೇಜ್ ಆಗುತ್ತೆ. ಸೊ ಏನಂದರೆ ಇವಾಗ ಯಾಕೆ, ಹಾಂ ಇಲ್ಲೊಂದಿದೆ ಫ್ಯಾನು.
ಇಲ್ಲಿ ಹಿಂದೊಂದು ಫ್ಯಾನ್ ಇದೆ, ಹಿಂದೊಂದು ಫ್ಯಾನ್ ಇದೆ. ನಮ್ಮೆಲ್ಲ ಎ ಸಿ ಇಲ್ಲ, ಇನ್ನೊಂದು ಸಲ ಹೇಳ್ತೀನಿ, ಎ ಸಿ ಇಲ್ಲ, ನಾವು ಎ ಸಿ ಯೂಸ್ ಮಾಡಲ್ಲ.
ಹಾಂ, AC use ಮಾಡಲೂಬಾರ್ದು.
ಏನಿದ್ರು fan, ನ್ಯಾಚುರಲ್ ಗಾಳಿ ಫ್ಯಾನ್.
ಸೊ ಇದು ಪೂರ್ತಿ ಕೆಳಗಡೆ ಆಗುತ್ತಲ್ಲ, ಅದಕ್ಕೆ ನಮ್ಗೆ ಅಷ್ಟು ಕೋಲ್ಡ್ ಇರುತ್ತೆ, ಅಷ್ಟು ಸೆಕೆ ಆಗಲ್ಲ ಇಲ್ಲಿ.
ನಮ್ಮಲ್ಲಿ ಕೋಲ್ಡ್ ಇರುತ್ತೆ, ಕೋಲ್ಡ್ ಇರುತ್ತೆ.
ಸೊ ಇವಾಗ ಯಾಕೆ ಮಾತಾಡ್ತಿದ್ದೀನಿ ಅಂದರೆ, ಇನ್ನೂ 10 ಗಂಟೆಗೆ 5 ಮಿನಿಟ್ಸ್ ಕಡಿಮೆ ಇದೆ. ನಾನು 5 ಮಿನಿಟ್ಸ್ ಜಲ್ದಿನೇ ಬಂದೆ. ಸೊ ಅದಕ್ಕೆ ನಿಮ್ಮ ಹತ್ರ ಆಮೇಲೆ 10 ಗಂಟೆಗೆ ಸ್ಟಾರ್ಟ್ ಮಾಡಬೇಕು. ಅದೇ ಹೇಳಿದ್ನಲ್ಲ, ಇವತ್ತು ಇದನ್ನು ಕ್ಲೀನ್ ಮಾಡಬೇಕು. ಇದು ಕ್ಲೀನು ಪ್ಲಸ್ ಹೊರಗಡೆ ಗ್ಲಾಸ್. ಸೊ ಬನ್ನಿ, ಮತ್ತೆ ಆಮೇಲೆ ಸಿಗ್ತೀನಿ. ಓಕೆ.
ಬಂದೆ, ಬಂದು ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸಿದೆ. ಮುಗಿಸಿ ಇವಾಗ ಟೈಮ್ ಎಷ್ಟಾಗಿದೆ ಅಂದ್ರೆ, ಇರಿ ತೋರಿಸ್ತೇನೆ ಟೈಮ್ ಎಷ್ಟಾಗಿದೆ ಅಂತ. 12:24. ಬಂದು ಸ್ವಲ್ಪ ಕೆಲಸ ಇತ್ತು, ಅದು ಇದು ಇಂಡೆಂಟ್ ಅದೆಲ್ಲ ಹಾಕೋದಿರುತ್ತಲ್ಲ, ಸೊ ಆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿ ಮುಗಿಸಿ ಇವಾಗ 12:30 ಆಗಕ್ ಬಂದಿದೆ. ಸೊ ಇವಾಗ ಇದನ್ನ ಸ್ಟಾರ್ಟ್ ಮಾಡ್ಬೇಕು. ಇದನ್ನ ಕ್ಲೀನಿಂಗ್ ಮಾಡೋದು ಒಂದು ಉಳಿದಿದೆ, ಉಳ್ಕಿದೆಲ್ಲಾನು ಕ್ಲೀನ್ ಮಾಡಿದೀವಿ, ಇದು ಒಂದಷ್ಟೇ ಉಳಿದಿದೆ. ಸೊ ಇದು ಒಂದ್ ಮಾಡಿ ಮುಗಿಸ್ಬಿಟ್ರೆ, ಆ ಗ್ಲಾಸ್ ಒಂದು ಒರೆಸ್ಬಿಟ್ರೆ ಮುಗಿದ್ಬಿಡತ್ತೆ. ಸೊ ಬನ್ನಿ.
ಸಾನ ಸ್ಪ್ರೇ ತೊಗೊಂಡು ಹೊಡೆದ್ಲು, ಅಲ್ಲಿ ಕಲಿ ಕಲಿ ಕಾಣಾಕುಂತ. ಅದಕ್ಕೆ ನೀರು ತೊಗೊಂಡು ಹೊಡೆದೆ ನೋಡ್ರಿ, ಮತ್ತೆ ಕ್ಲೀನಾಗಿ ಕಾಣಾಕುಂತೈತಿ.
ಅದೇ ಅದು ಯಾಕೋ ನಾನು ಸ್ಪ್ರೇ ಹೊಡೆದ್ನಲ್ಲ, ಅದು ಕರೆಕ್ಟ್ ಆಗಿ ವಾಶ್ ಆಗ್ಲಿಲ್ಲ, ಕ್ಲೀನ್ ಕಾಣಿಸ್ಲಿಲ್ಲ ನಮ್ಗೆ. ಅದು ಮತ್ತೆ ಯಾಕೋ ಕಲಿ ಕಲಿ ಅನ್ನಿಸ್ತು. ಸೊ ಅದಕ್ಕೆ ಬೇಡ ಬೇಡ, ಅದು ಬಕೆಟ್ ಅಲ್ಲಿ ನೀರ್ ತಗೊಂಬಂದ್ ಹಾಕ್ಬಿಡು, ಹಂಗಂದ್ರೆ ಫುಲ್ ಕ್ಲೀನ್ ಆಗ್ಬಿಡುತ್ತೆ ಅಂತ ಹೇಳಿ ಆ ತರ ಪ್ಲಾನ್ ಮಾಡಿದ್ವಿ. ಸೊ ತುಂಬಾನೇ ಕ್ಲೀನ್ ಆಗ್ಬಿಡುತ್ತದು ಪೂರ್ತಿ.
ಈಗ ನೋಡ್ರಿ, ಪೂರ್ತಿ ಸ್ವಚ್ಛ ಆಗ್ತೈತಿ, ಫುಲ್ ಕ್ಲೀನ್ ಕಾಣಂತೈತಲ್ಲ ಈಗ.
ಸೊ ಏನ್ ಗೊತ್ತಾ ಗೈಸ್, ನಾವೆಷ್ಟು ಕ್ಲೀನ್ ಆಗಿರ್ತೀವಲ್ಲ ಅಷ್ಟೇ ನಮ್ಗೆ ಒಳ್ಳೇದು. ಸೊ ಅವ್ರು ಹೇಳಿ ಇವ್ರು ಹೇಳಿ ಅವ್ರ ಹೇಳಿದ ಮೇಲೆ ನಾವು ಕ್ಲೀನ್ ಮಾಡ್ಬೇಕು, ಆ ತರ ಎಲ್ಲ ಇಟ್ಕೋಬಾರ್ದು ಎಲ್ಲೇ. ಅಂದ್ರೆ ನನ್ ಪರ್ಸನಲ್ ನಾನ್ ಹೇಳೋದು, ಒಂದ್ ನಿಮಿಷ. ಸೊ ನನ್ ಪರ್ಸನಲ್ ಒಪಿನಿಯನ್ ನಾನ್ ಹೇಳೋದು ಏನಂದ್ರೆ, ನಾವೆಲ್ಲಿ ವರ್ಕ್ ಮಾಡ್ತಿರ್ತೀವಲ್ಲ, ಸೊ ಅದನ್ನ ನಾವು ಕ್ಲೀನ್ ಆಗಿ ಇಟ್ಕೊಂಡ್ರೆ ನಮ್ಗೆ ಒಳ್ಳೇದು. ಅದನ್ ಬಿಟ್ಟು ಅವ್ರು ಹೇಳಿ ಅವ್ರು ಹೇಳಿದ ಮೇಲೆ ನಾವು ಮಾಡೋಣ ಆ ತರ ನಾನು ನಿಜವಾಗ್ಲೂ ಇಲ್ಲಿ ವರ್ಕ್ ಮಾಡಾಕತ್ತಾಗಿಂದಾನು ಹೇಳ್ತೀನಲ್ಲ, ನಾನು ಯಾವಾಗ್ಲೂ ಆ ತರ ಇಟ್ಕೊಂಡಿಲ್ಲ. ನಂಗೆ ಏನಂದ್ರೆ ಅವತ್ತಿನ ಕೆಲಸ ಅವತ್ತೇ ಆಗ್ಬೇಕು, ಹಂಗಂದ್ರೆ ಅಷ್ಟೇ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು. ನಂಗೆ ಒಂಥರ ಅದು ಇವತ್ತಿನ ಕೆಲಸ ಇವತ್ತೆಲ್ಲಾ ಕೆಲಸ ನಾನು ಮುಗಿಸ್ಬಿಟ್ಟೆ ನನ್ ಮನೆಗೆ ಹೋಗ್ಬೇಕು ಅಂತ ಹೇಳಿ ಅದನ್ನು ಮೈಂಡ್ ಅಲ್ಲಿ ಫಿಕ್ಸ್ ಮಾಡ್ಕೊಂಡೆ ಬಂದ್ಬಿಟ್ಟಿರ್ತೀನಿ. ಬರುವಾಗ ಅದು ಮುಗಿಲಿಲ್ಲ, ಒಂದ್ ವೇಳೆ ಏನೋ ಕೆಲಸ ಹೆಚ್ಚಿಗೆ ಆಗಿ ಏನೋ ಆಗಿ ಮುಗಿಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಯಾವಾಗ ಅದನ್ನ ಮುಗಿಸ್ತೀನೋ, ಯಾವಾಗ ಆ ಕೆಲಸ ಮುಗಿಸ್ತೀನೋ ಅಂತ ಅನ್ನಿಸ್ತಾ ಇರತ್ತೆ. ಸೊ ಅಂದ್ರೆ ಇದು ನಂದು ಥಿಯರಿ, ನನ್ ಲೈಫ್ ಸ್ಟೈಲ್ ಇದು. ಅಂದ್ರೆ ಇವಾಗ ನಾವು ಇದು ನಾನು ಯಾರೋ ಯಾವ್ದೋ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ಇದು ಬೇರೆ ಯಾರ್ದು ಅಂತ ನಾನು ಯಾವಾಗ್ಲೂ ಯೋಚನೆ ಮಾಡಿಲ್ಲ. ಇದು ನನ್ನ ಸ್ವಂತ, ನನ್ನ ಓನು, ಅದೇ ತರ ಇಟ್ಕೊಂಡೆ ನಾನು ಇಲ್ಲಿ ವರ್ಕ್ ಮಾಡೋದು. ಸೊ ಅದಕ್ಕೆ ನನ್ಗೆ ಎಲ್ಲ ಕ್ಲೀನ್ ಆಗಿರ್ಬೇಕು. ಸೊ ಇಡೀ ಇವಾಗ ಶಾಪ್ ಪೂರ್ತಿ ನಾವು ಕ್ಲೀನ್ ಮಾಡಿದ್ವಿ, ಎಲ್ಲ ಕ್ಲೀನ್ ಆಗಿ ನಂಗೆ ಎಲ್ಲಾ ಕೆಲ್ಸನೂ ಅವಾಗಿಂದ ಅವಾಗೆ ಆಗ್ಬೇಕು. ಹಂಗಂದ್ರೆ ನಂಗೆ ಖುಷಿ ಆಗೋದು. ಆದ್ರೆ ಇನ್ನೊಂದ್ ಏನ್ ಗೊತ್ತಾ ಗಾಯ್ಸ್, ನಮ್ ಮೈಗಳ್ಳ ಅಂದ್ರೆ ಇವನು ಗೆಳೆಯ.
ಏ ಯಾಕ?
ಯಾಕಂದ್ರೆ ಇವನಿಗೆ ನಾನು ಹೇಳಿ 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 ಮಾಡಿಸ್ಬೇಕು ಕೆಲ್ಸಾನ. ಹೌದಲ್ಲ? ಹೇಳಿದ್ಮೇಲೆನ ಮಾಡ್ತಿಲ್ಲ ನೀ?
ಯಾರು ಹೆಂಗೆ
ಮೈಗಾಳ ಗಾಯ್ಸ್ ಇವನು ಏನು.
ಇಲ್ಲ, ಸುಮ್ಮನೆ ಜೋಕ್ ಮಾಡಿದೆ. ಅವನು ಎಲ್ಲಾನು ಕೆಲಸ ಮಾಡ್ತಾನೆ. ಸೊ ಇಬ್ರು ನಾನು ಏನಿದ್ರು ಡಿವೈಡ್ ಮಾಡ್ಕೊಂಡೇ ಮಾಡ್ತೀವಿ ಕೆಲಸನ. ಸೊ ನಾನು ಜಸ್ಟ್ ಹಂಗೆ ಜೋಕ್ ಮಾಡಿದೆ. ಓಕೆ, ಇಲ್ಲಿ ನೋಡಿ ನಮ್ಮ ಪಿಂಟು. ಕುಡಿಪ, ನೀರು ಕುಡಿ, ಕುಡಿ. ಹೇಯ್ ಪಿಂಟೆ, ಪಿಂಟೆ, ನೀರು ಕುಡಿಪಾ, ಕುಡಿ ಬಾ. ಸೊ ಇದಕ್ಕೆ ಡೈಲಿ ಈ ತರ ನೀರು ಹಾಕಿಟ್ಟಿರ್ತೀನಿ. ಸೊ ಗೈಸ್, ಪಿಂಟ್ಯಾ ನೋಡಿ ಅಲ್ಲಿ ಕಾರ್ ಕೆಳಗಡೆ ಮಲ್ಕೊಂಡಿದ್ದಾನೆ. ಅವನಿಗೆ ಇವಾಗ ಕರಿತೀನಿ ನೋಡಿ ನಾನು, ಹೆಂಗ್ ನೋಡ್ತಾನೆ. ಪಿಂಟ್ಯಾ ಅಲ್ಲೇ ನೋಡ್ತಿದ್ದಾನೆ ಗೈಸ್, ಬಟ್ ನೀವು ಇದ್ರಲ್ಲಿ ಕಾಣ್ತಿಲ್ಲ ಅದು, ಅಲ್ಲೇ ಅದ್ ನೋಡ್ತಿದ್ದಾನೆ. ಆಮೇಲೆ ಬರ್ತಾನೆ ಬಿಡಿ, ತೋರಿಸ್ತೀನಿ. ಹಾಯ್. ಸೊ ಇವಾಗೆಲ್ಲ ಕೆಲಸ ಮುಗೀತು. ಅಂದ್ರೆ ಅದೇ ಹೇಳಿದ್ದೆಲ್ಲ, ಇದೊಂದು ಮತ್ತೆ ಅದೊಂದು ಕ್ಲೀನ್ ಮಾಡಿದ್ವಿ. ಮತ್ತೆ ಮಿಡ್ಲೆ ಎಲ್ಲಾನು ನಾನು ಡೀಟೇಲ್ ಆಗಿ ತೋರ್ಸಕ್ ಆಗಲ್ಲ. ಸೊ ಹಂಗೆಲ್ಲ ತೋರ್ಸಬಾರ್ದು. ಸೊ ಅದಕ್ಕೆ ಮೇನ್ ಮೇನ್ ಕ್ಲೀನಿಂಗ್ ಮಾಡಿದ್ದು ಅದೇ ಎಲ್ಲ ಏನ್ ನಡೆಯತ್ತೆ, ಅದಕ್ಕೆ ಅದನ್ನಷ್ಟೇ ತೋರ್ಸಿದ್ವಿ. ಸೊ ಪೂರ್ತಿ ಡೀಟೇಲ್ ಆಗಿ ನನ್ಗೆ ಯಾವ್ದು ತೋರ್ಸಕ್ ಆಗಲ್ಲ, ಜಸ್ಟ್ ಹಂಗೆ ರ್ಯಾಂಡಮ್ ಆಗಿ ಮಾಡೋಣ ವ್ಲಾಗ್ ಅಂತ ಮಾಡ್ತಿರೋದಿದು. ಸೊ ಅದಕ್ಕೆ ಡೀಟೇಲ್ ಆಗಿ ಯಾವ್ದು ತೋರ್ಸಕ್ ಆಗಲ್ಲ. ಸೊ ಇವಾಗ ಟೈಮ್ ಎಷ್ಟಾಯ್ತು ಅಂದ್ರೆ 1:40 ಆಗಿದೆ. ಇವಾಗ 2 ಗಂಟೆಗೆ ನಾನು ಊಟ ಮಾಡ್ಬೇಕು. ಸೊ ನಮ್ಮ ಮಮ್ಮಿಯವರು ಊರಿಗೆ ಹೋಗಿದಾರಲ್ಲ, ಅದೇ ಹೇಳಿದ್ನಲ್ಲ ನಮ್ಮ ಮಾಮನ್ ಮಗಂದು ಜವಳ ಇತ್ತು ಅಂತ. ಸೊ ಅದಕ್ಕೆ ಅಲ್ಲಿ ಹೋಗಿದ್ದಾರೆ. ಇವಾಗ ಇಲ್ಲೇ ಏನಾದ್ರೂ ಊಟಕ್ಕೆ ತರಿಸ್ಕೊಂಡು ಊಟ ಮಾಡ್ಬೇಕು. ಸೊ ಗೆಳೆಯ ಅವರು ಇವಾಗ ಕುತ್ಕೊಂಡು ರೆಸ್ಟ್ ಮಾಡ್ತಿದ್ದಾರೆ ನೋಡಿ. ಗೆಳೆಯ
ಊಟ ಟೈಮ್ ಆಯ್ತು, ಊಟ ಊಟ.
ಇವಾಗ ಗೆಳೆಯ ಊಟಕ್ಕೆ ತರಿಸ್ತಾನೆ, ಪಾರ್ಟಿ ಕೊಡಿಸ್ತಾನೆ.
ಹಾ, ಇಲ್ಲೇಪ್ಪ, ಕ್ಲೀನ್ ಮಾಡಪ್ಪ ನೀನು.
ಅದಕ್ಕೆ ಇವಾಗ ಇವತ್ತ ಅಲ್ಲ, ದಿನಾ ಕ್ಲೀನ್ ಮಾಡೋದು ದಿನಾ ಕೆಲ್ಸ ಮಾಡೋದು ಇದ್ದೇ ಇರ್ತೈತಿ. ಅದಕ್ಕಲ್ಲ, ಜಸ್ಟ್ ಹಂಗೆ ಸುಮ್ನೆ ಪಾರ್ಟಿ ಕೊಡಿಸ್ತಾನೆ ಇವತ್ತು.
ಏನ್ ಮಾಡಿದ್ದೆ? ಏನ್ ಮಾಡಿದೆ? ಏನ್ ಮಾಡಿದೆ?
ಕೊಡಿಸ್ತಾನಂತೆ. ಅದೇ ಏನಾದ್ರೂ ಆರ್ಡರ್ ಮಾಡ್ಬೇಕಂತ ಅನ್ಕೊಂಡಿದೀನಿ.
ಏನ್ ಬೇಕಿತ್ತು?
ಅದೇ ನೋಡ್ಬೇಕು, ಇವಾಗ ಏನಾದ್ರೂ ಆರ್ಡರ್ ಮಾಡಿ ಊಟ ಮಾಡ್ಬೇಕು. ಊಟ ಮಾಡಿಂದಾದ್ಮೇಲೆ ಮತ್ತೆ ಬೇರೆ ಕೆಲಸ ಇರುತ್ತಲ್ಲ, ಸೊ ಅದನ್ನೆಲ್ಲ ಕಂಟಿನ್ಯೂ ಮಾಡ್ಬೇಕು. ಓಕೆ ಬನ್ನಿ, ಮತ್ತೆ ನೆಕ್ಸ್ಟ್ ಏನ್ ಮಾಡ್ತೀನಿ ಏನ್ ತೋರಿಸ್ತೀನಿ ಅಂತ ನೋಡಿ ವೇಟ್ ಮಾಡಿ. ಅಲ್ಲ, ನಾನು ಏನ್ ಆರ್ಡರ್ ಮಾಡ್ತೀನಿ ಊಟಕ್ಕೆ ಅಂತ ನೋಡಿ ಹೇಳ್ತೀನಿ, ವೇಟ್ ಮಾಡಿ.
ಹೇಳಿ.
ಸೊ ಗಾಯ್ಸ್, ಇವಾಗ ಆರ್ಡರ್ ಮಾಡ್ತಾ ಇದೀವಿ. ಏನ್ ಗೊತ್ತಾ, 2 ಬಟರ್ ಕುಲ್ಚಾ.
ಮೂರ್ ಹೇಳ್ಬೇಕೇನು?
ಹಾ
ಮೂರ್ ಹೇಳೇನ?
ಹಾ, 3 ಹೇಳು. 3 ಬಟರ್ ಕುಲ್ಚಾ, ಒಂದು ಜೀರಾ ರೈಸ್, ಒಂದು ದಾಲ್ ಫ್ರೈ. ಇಷ್ಟೇ ಇಷ್ಟು ಆರ್ಡರ್ ಮಾಡಕ್ ಹೇಳಿದೀನಿ.
ಹಲೋ.
ಯಾವ್ದಕ್ಕಂದ್ರೆ ಲೀಲಾವತಿ
ಹಲೋ ಸರ್, ಸರ್ ಮೂರು ಬಟರ್ ಕುಲ್ಚಾ.
ಬಟರ್ ಕುಲ್ಚಾ.
ಒಂದು ಡಲ್ ಫ್ರೈ, ಒಂದು ಜೀರಾ ರೈಸ್ ಇದು.
ಸೊ ಗೈಸ್, ಇವಾಗ ಆರ್ಡರ್ ಮಾಡಿದೀವಿ, ನೋಡೋಣ. ಎಷ್ಟು ಮಾತಾಡಲ್ಲ ಅಂತಂತ ಎಲ್ಲರೂ. ಎಷ್ಟು ಮಾತಾಡ್ತಾ ಹುಡುಗಿ ಅಂತ. ಅದು ಗೈಸ್, ಅಂದ್ರೆ ಇವಾಗ ಫಸ್ಟ್ ಊಟ ಮಾಡ್ಬಿಟ್ಟು ಮತ್ತೆ ನೆಕ್ಸ್ಟ್ ಎಲ್ಲ ಕೆಲಸ ಮಾಡಬೇಕು ಅಂತ. ಸೊ ಅದು ಆರ್ಡರ್ ಮಾಡಿದಲ್ಲ, ಅದು ಬರುವವರೆಗೂ ವೇಟ್ ಮಾಡಬೇಕಲ್ಲ. ಸೊ ಅದಕ್ಕೆ ಹಂಗೆ ಮಾತಾಡೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಇವಾಗ ಆರ್ಡರ್ ಮಾಡಿದ್ದೀವಿ, ಬಂದ್ಮೇಲೆ ಊಟ ಮಾಡಿ ಮತ್ತೆ ನೆಕ್ಸ್ಟ್ ಕೆಲಸ ಮಾಡಬೇಕು. ಪಾಪ ನಮ್ಮ ಚಿನ್ನಿ ಏನ್ ಮಾಡ್ತಿದ್ಯೋ ಏನು ಮನೇಲಿ. ಏ ಬಂದ್ ಮಾಡು, ಕಾಪಿರೈಟ್ ಬರ್ತೈತಿ, ಕಾಪಿರೈಟ್ ಬರ್ತೈತಿ, ಬಂದ್ ಮಾಡು. ಇವಾಗ ಬಂದ್ರೆ ಕಾಪಿರೈಟ್ ಅಂತ ಬರ್ತೈತಿ. ಈ ಮ್ಯೂಸಿಕ್ ಹಚ್ಚಿದೆ ಅಂದ್ರೆ ಕಾಪಿರೈಟ್ ಅಂತ ಕೊಡ್ತಾರ ಅವ್ರು. ಸೊ ಏನ್ ಗೊತ್ತಾ ಗೈಸ್, ಇವತ್ತು ಯಾಕೆ ಹೊರಗಿಂದ ಊಟ ತರಿಸಿದ್ದೀನಿ ಅಂದ್ರೆ ಅದೇ ಹೇಳಿದ್ನಲ್ಲ, ನಾನು ಊರಿಗೆ ಹೋಗಿದ್ದೆ. ಇಲ್ಲ ಅಂದಿದ್ರೆ ನಾನು ಡೈಲಿ ನಮ್ಮ ಮನೆಯಿಂದಾನೇ ಊಟ ಬರುತ್ತೆ ನನಗೆ. ಮನೆಯಿಂದಾನೇ ಊಟ ತಗೊಂಡ್ಬಂದು ಊಟ ಮಾಡ್ತಿದ್ದೆ. ಇವತ್ತು ಮತ್ತೆ ಅನಿವಾರ್ಯ ಅಲ್ವಾ, ಸೊ ಅದಕ್ಕೆ ಹೊರಗಡೆ ಆರ್ಡರ್ ಮಾಡಿದ್ದು. ಇಲ್ಲಾಂದ್ರೆ ಹೊರಗೆಲ್ಲ ಆರ್ಡರ್ ಮಾಡಿ ಊಟ ಮಾಡಲ್ಲ ನಾನು ಯಾವಾಗಲೂ. ಸೊ ಇವಾಗ ನಂಗೆ ಏನ್ ಹತ್ತಿದೆ ಅಂದ್ರೆ, ನಮ್ ಚಿನ್ನಿ ಏನ್ ಮಾಡ್ತಿದ್ಯೋ ಏನೋ, ಬಿಸಿಲಂತೂ ಭಾಳ ಇದೆ ಇಲ್ಲಿ. ಅದಕ್ಕೆ ಏನ್ ಮಾಡ್ತಿದ್ಯೋ ಏನೋ, ಸುಮ್ಮನೆ ಮಕ್ಕೊಂಡಿದ್ರೆ ಸಾಕು ಅಂತ ಅನಿಸ್ತಾ ಇದೆ. ಅದ್ರದ್ದೇ ಚಿಂತೆ ಆಗ್ತಿದೆ. ಹಂಗಾಗಿ ನಾಯಿ ಹಾಕಿದ್ರೆ ಹಿಂಗೆ ನೋಡಿ, ಗೆಳೆಯ ನಂಗೆ ನೋಡಕ ಎಷ್ಟು ಮಾತಾಡ್ತಾಳ್ತಿ ಅಂತಂದ್ರೆ ಯಾರು ಬೈಕೋಬ್ಯಾಡ್ರಿ. ಸರಿ.
ಸೊ ನೋಡಿ ಗಾಯ್ಸ್, ಆರ್ಡರ್ ಮಾಡಿದ್ದೆಲ್ಲ ಬಂತು. ಅದೇನ?
ಗಿರ್ವಿ.
ಗಿರ್ವಿ ಗ್ರೇವಿ.
ಗ್ರೇವಿ, ಹಾಂ.
<laughs> ಸೊ ಏನು ಗೊತ್ತಾ guys, butter kulcha, dal fry,
ಉಳ್ಳಾಗಡ್ಡಿ, ಲಿಂಬೆ ಹಣ್ಣು,
ಉಳ್ಳಾಗಡ್ಡಿ ಮತ್ತು ಲಿಂಬೆಹಣ್ಣು. ಅಲ್ಲಿ ಅದೇನದು ಜೀರಾ ರೈಸ್.
ಜೀರಾ ರೈಸ್.
ಓಕೆ, ಅದು ಜೀರಾ ರೈಸ್ ಜೋಡಿ ಆ್ಯಕ್ಚುಲಿ, ಇದ್ರ ಜೋಡಿ ಅಲ್ಲ. ಈಗ ಯಾಕೆ ತೆಗ್ಯಾಕತ್ತಿ ಅದು?
ಬೇಡ, ಆಮೇಲೆ ಇದರಲ್ಲಿ.
ಬನ್ನಿ ಗಾಯ್ಸ್, ಊಟ ಮಾಡುವ.
ಅದು ಮ್ಯಾಗ ಮಸ್ತ್ ಕೆಲಸ ಆಯ್ತು.
ಮಸ್ತಾಗಿದೆ. ಹೆಂಗಾಗೈತಿ? ಸೊ ಬೇಗ ಬೇಗ ಊಟ ಮಾಡಿ ಮತ್ತೆ
ಮಸ್ತ್ ಆಗೈತಲ್ಲ?
ಕೆಲಸ ಇದೆ, ಅದು ಮಾಡಬೇಕು. ಆಮೇಲೆ ಸಿಗ್ತೀನಿ. ಸೊ ನಮ್ಮದು ಊಟ ಆಯಿತು.
ಇದು ಪಿಂಟಾಗೆ.
ಇದು ಪಿಂಟ್ಯಾಗಂತ ಸೈಡಿಗೆ ಎತ್ತಿಟ್ಟಿರ್ತೀವಿ. ಸೊ ಅದನ್ನೇ ನಾನು ಊಟ ಮಾಡೋ ಪ್ಲೇಟಲ್ಲೇ ಹಾಕಿ ಸ್ವಲ್ಪ ಅದಕ್ಕೆ ದಾಲ್ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಸೊ ಇವಾಗ ಅದಕ್ಕೆ ಹಾಕಬೇಕು. ಅಂದರೆ ಡೈಲಿನೂ ಹಾಕ್ತೀನಿ ನಾನು, ಡೈಲಿ ಊಟ ತಂದಿರ್ತೀನಲ್ಲ, ಸೊ ಅದಕ್ಕೆ ಸ್ವಲ್ಪ ಇಟ್ಟೆ ನಾನು ಊಟ ಮಾಡೋದು. ಸೊ ಇವಾಗ ಅದಕ್ಕೆ ಹಾಕೋಣ.
ಪಿಂಟೆ ಆಗಲೇ ಹಾಕಿದ್ರ ಓಡ್ ಹೋಗೈತಿ ನೋಡಿ ಗೈಸ್. ಅದು ಅಷ್ಟು ಚಲೋದನ್ನು ತಿನ್ನಾಕ ಸೊಕ್ಕಿದಕ್ಕೆ ಒಮ್ಮೊಮ್ಮೆ ಸೊಕ್ಕ ಬರ್ತೈತಿ ಇದಕ್ಕೆ. ಈಗ ಮತ್ತೆ ಸುಮ್ ತಿನ್ನಾಕತ್ತ.
ಏನು ಖಾರ ಹತ್ತಕಂತ ಯಾರಿಗೊತ್ತ?
ಖಾರ ಅನ್ನಕ್ಕೆ ಏನಿಲ್ಲ, ಅದ್ರೊಳಗೆ ದಾಲ್ ಐತಲ್ಲ.
ನಾನಿದ್ರೆ ಏನು ಖಾರ ಇಲ್ಲ. ನೋಡಿ.
ಸೊ ಈಗ ಹೋಗ್ತೀಯಾ?
ಹಾಂ ರೀ, ಹೋಗ್ಬರ್ತೀನಿ. ಹಾಂ.
ಹೋಗಿ ಜಲ್ದಿ ಬಾ. ಸೊ ಇವಾಗ ಶಿಫ್ಟ್ ಇರುತ್ತಲ್ಲ, ಬೆಳಗ್ಗೆ 8 ಗಂಟೆಗೆ ಬಂದಿರ್ತಾರೆ. ಸೊ ಇವಾಗ ಎಷ್ಟು, 2 ಗಂಟೆ ಆಯಿತಾ? 2 ಗಂಟೆಗೆ ಹೋಗಿ ಮತ್ತೆ 7 ಗಂಟೆಗೆ ಬರಬೇಕು.
7 ಗಂಟೆಗೆ ಅಲ್ರಿ, 5:30ಗೆ ಬಂದಿರ್ತೇನೆ.
ಹಾಂ, ಅದ ಸ್ವಲ್ಪ ಜಲ್ದಿ ಬರ್ರಿ.
ಹಾಂ. ಹ್ಞೂ.
ಸೊ ನೋಡಿ ಗೈಸ್, ನಾನು ಇವಾಗ 1 2 3 3 ಬಾಕ್ಸ್ ಬಂದಿದೆ.
ಚೆಕ್ ಮಾಡ್ಕೋಬೇಕು.
ಸೊ ಇದನ್ನು ಚೆಕ್ ಮಾಡ್ಕೊಂಡ್ಬಿಟ್ಟು ಇಲ್ಲೆಲ್ಲ ರ್ಯಾಕಿಗೆ ಎಲ್ಲೆಲ್ಲ ಏನೇನು ಹಚ್ಕೋಬೇಕಲ್ಲ ಪೂರ್ತಿ ಹಚ್ಕೋಬೇಕು.
ಚೆಕ್ ಮಾಡ್ಕೊಂಡು ರ್ಯಾಕಿಗೆ ಹಚ್ಕೋಬೇಕು.
ಇದು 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 ಮೂರನ್ನು ಚೆಕ್ ಮಾಡಿಕೊಂಡು. ಸೊ ಇದಿಷ್ಟು ಮಾಡೋಷ್ಟ್ರಾಗೆ ನನಗೂ ಟೈಮ್ ಆಗಿ ಹೋಗಿರುತ್ತೆ. ಸೊ ಓಕೆ, ಬಾಯ್, ಜಲ್ದಿ ಬಾ. ಓಕೆ ಗಾಯ್ಸ್, ಆಮೇಲೆ ಸಿಗ್ತೀನಿ.
ಏನು?
ಮತ್ತೆ ಅಲ್ಲಿ ಏನು ತಿಂತ್ರ? ಟೈಮ್ ಎಷ್ಟಾಗಿದೆ ಗೊತ್ತಾ ಇವಾಗ ನೋಡಿ,
6:30.
7:30 ಆಗಾಕ ಬಂತು. ಇನ್ನಾದ್ರೂ ನಾನು ಮನೆಗೆ ಹೋಗಿಲ್ಲ. ನಂದು ಆಕ್ಚುಲಿ ಡ್ಯೂಟಿ 10 to 7 ಗೊತ್ತಾ? ಬರೀ ಹಿಂಗೆ, ಬರೀ ಎಕ್ಸ್ಟ್ರಾ ಡ್ಯೂಟಿ ಆಗುತ್ತೆ ನಂದರೆ. ಏನ್ ಎಕ್ಸ್ಟ್ರಾ ಇಲ್ಲ ಏನಿಲ್ಲ ನೋಡಿ.
ಯಾರು ಹೇಳಿ ಮತ್ಕೊಳ್ಬೇಕು ಯಾರು?
ಎಕ್ಸ್ಟ್ರಾನು ಮಾಡಲ್ಲ ಏನಿಲ್ಲ, ನಂದೇ ಬರೀ ಎಕ್ಸ್ಟ್ರಾ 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 ಡ್ಯೂಟಿ. ನಂಗೆ ಆಮೇಲೆ ವಿಡಿಯೋ ಮಾಡಕ್ಕೆ ಆಗ್ಲಿಲ್ಲ. ಅವನು ಮನೆಗೆ ಹೋದ್ಮೇಲೆ ಅದು ಇದು ಕೆಲಸ ಬಂತು, ಮತ್ತೆ ಅದೇ ಹೇಳಿದ್ನಲ್ಲ ಕೆಲಸ ಬಂದಿತ್ತು ಅಂತ. ಸೊ ಅದನ್ನೆಲ್ಲ ಮಾಡಿ ನನ್ಗೆ ಆಮೇಲೆ ಯಾವ್ದು ವಿಡಿಯೋ ಮಾಡಕ್ ಆಗ್ಲಿಲ್ಲ. ಇವಾಗ ಆಲ್ರೆಡಿ 7:30 ಆಗಿದೆ. ಸೊ ಇವಾಗ ನಾನು ಮನೆಗೆ ಹೋಗ್ಬೇಕು. ಇನ್ನೂ 10 ಮಿನಿಟ್ಸ್ ಕೆಲಸ ಇದೆ, ಅದನ್ನ ಮುಗಿಸ್ಬಿಟ್ಟೆ ಮನೆಗೆ ಹೋಗ್ಬೇಕು ನಾನು ಇವಾಗ. ಮತ್ತೆ ಮನೆಗೆ ಹೋಗೋ ರೋಡಲ್ಲೇ ಒಂದು ಹೋಮ್ ಡೆಲಿವರಿನೂ ಕೊಡಬೇಕು. ಸೊ ಅದನ್ನ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕು. ಸೊ ಈ ವಿಡಿಯೋ ನೀವೆಲ್ಲರೂ ಎಂಜಾಯ್ ಮಾಡಿರಿ ಅಂತ ಅನ್ಕೊಂಡಿನಿ. ಸೊ ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಸೊ ಗೈಸ್, ಏನ ಹೇಳಾತಾನ ನೋಡ್ರಿ. ಏನ್ ಹೇಳ, ಯಾವ್ದು ವಿಡಿಯೋ ಮಾಡ್ಬಾರ್ದು ಅಂದ್ರೆ, ನಾನು ಅಲ್ಲೇ ಮನೆ ಕಡೆ ಹೋಗುವಾಗನ ಒಬ್ರ ಆಂಟಿದ ಮನೆ ಇದೆ. ಸೊ ಅವ್ರಿಗೆ ಹೋಮ್ ಡೆಲಿವರಿ ಕೊಡ್ಬೇಕಾಗಿತ್ತ. ಅಲ್ಲೇ ನಮ್ಮ ಮನೆ ಹತ್ರನೇ ಇದೆ ಅದು. ಅದಕ್ಕೆ ಅದನ್ನೆಲ್ಲ ಹೋಮ್ ಡೆಲಿವರಿ ಕೊಡ್ತೀನಿ, ಅದೆಲ್ಲ ಹೇಳ್ಬಾರ್ದಂತೆ. ಯಾಕೆ ಹೇಳ್ಬಾರ್ದ?
ಎಲ್ಲ ಹಂಗೆಲ್ಲ ಹೇಳ್ಬಾರ್ದು ಅದು.
ಅದೇ ಯಾಕೆ ರೀಸನ್ ಬೇಕಲ್ಲ, ಯಾಕೆ ಹೇಳ್ಬಾರ್ದಂತೆ?
ಹಾ? ಇಲ್ಲ, ಎದಕ್ಕೂ ಹಂಗೆಲ್ಲ ಯಾವ ಪಟ್ಟ ಹೇಳ್ಬಾರ್ತಾನೆ.
ಹಾ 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 ನೋಡಿ ಗೈಸ್, ಒಟ್ಟ ಯಾವಾಗ್ರ ಒಮ್ಮೆಲ್ಲ ಅಲ್ಲೇ ನಮ್ಮ ಮನೆ ಕಡೆ ಇದ್ರೆ ಕೊಟ್ಟ ಕೊಡ್ತೀನಿಲ್ಲ ಹೋಮ್ ಡೆಲಿವರಿನ.
ಹಿಂಗ ಜೋರ್ ಮಾಡ್ತೇವ.
ಹಾ, ಮತ್ತ ಅದ್ನೆಲ್ಲ ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಹೇಳ್ತಿದ್ದಾನೆ ನೋಡಿ.
ಹೇಳ್ಬೇಡ, ಡಿಲೀಟ್ ಮಾಡ್ಬಿಡಿ.
ಹಾ ನೋಡಿ, ಡಿಲೀಟ್ ಮಾಡ್ಬೇಕಂತೆ. ಸೊ ಏನಿಲ್ಲ ಗಾಯ್ಸ್, ನಾ ಸುಮ್ಮನೆ ಜೋಕ್ ಮಾಡ್ತಾ ಇದ್ದೆ ಅವನಿಗೆ.
ಅಂದ್ರೆ ನಾವ್ ಇಬ್ರೇ ಇರ್ತೀವಲ್ಲ, ಸೊ ಅದಕ್ಕೆ ಅವನಿಗೂ ಎಕ್ಸ್ಟ್ರಾ ಡ್ಯೂಟಿನೇ ಆಗುತ್ತೆ, ನಂಗೂ ಎಕ್ಸ್ಟ್ರಾ ಡ್ಯೂಟಿನೇ ಆಗುತ್ತೆ. ಅವನು 8 ಗಂಟೆಗೆ ಬಂದ್ರೆ ಆಕ್ಚುಲಿ ಒಂದು 12 ಗಂಟೆಗೆ ಮುಗಿಯುತ್ತೆ ಡ್ಯೂಟಿ. ಬಟ್ ಅವನು 2 ಗಂಟೆ 2:30 ಹಿಂಗ್ ಹೋಗ್ತಾನೆ. ನಾನು 10 ಗಂಟೆ ಬಂದ್ರೆ ಒಮ್ಮೊಮ್ಮೆ 8 ಗಂಟೆ ಆಗಿರುತ್ತೆ, ಒಮ್ಮೊಮ್ಮೆ 7:30, ಅದೇ ತರಾನೇ ಆಗುತ್ತೆ. ಸೊ ನಮ್ದು ಏನು ಇಲ್ಲ, ಇಬ್ರು ನಾವು ಅಡ್ಜಸ್ಟ್ ಮಾಡ್ಕೊಂಡೇ ಹೋಗ್ತಿದೀವಲ್ಲ, ಸೊ ಅದಕ್ಕೆ ಯಾವ್ದು ಪ್ರಾಬ್ಲಮ್ ಇಲ್ಲ. ಕೆಲಸ ಏನಾದ್ರೂ ಹೆಚ್ಚಿಗೆ ಇದ್ರೆ ಮತ್ತೆ ಮಾಡ್ಲೇಬೇಕಲ್ವಾ, ಸೊ ಅದಕ್ಕೆ ನಾವ್ ಇರೋದೇ ಇಬ್ರು. ಸೊ ಅದಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲ 9 ಅವರ್ಸ್ ಡ್ಯೂಟಿ ಅಂದ್ರೆ 9 ಅವರ್ಸ್ ಮಾಡ್ಬೇಕು, ಹಂಗೆ ಹಿಂಗೆ ಅಂತ ಯಾವ್ದು ನಾವು ಆ ತರ ಎಲ್ಲ ಏನು ಇಟ್ಕೊಂಡಿಲ್ಲ. ಕೆಲಸ ಹೆಚ್ಚಿಗೆ ಇದ್ರೆ ಅವನು ಎಕ್ಸ್ಟ್ರಾ ಡ್ಯೂಟಿ ಮಾಡಿರ್ತಾನೆ, ನಾನು ಎಕ್ಸ್ಟ್ರಾ ಡ್ಯೂಟಿ ಮಾಡಿರ್ತೀನಿ. ಸೊ ಆ ತರ ನಾವು ಮಾಡ್ಕೊಂಡು ಹೋಗ್ತಿದೀವಂತಾನೆ ಸೊ ಅಡ್ಜಸ್ಟ್ಮೆಂಟ್ ಆಗಿ ಇದೆ. ಸೊ ಆ ತರ ಯಾವ್ದು ಪ್ರಾಬ್ಲಮ್ ಇಲ್ಲ. ನಾ ಜಸ್ಟ್ ಜೋಕ್ ಮಾಡಿದೆ ಅವ್ನಿಗೆ. ಅದು ಹೋಮ್ ಡೆಲಿವರಿ ಯಾಕಂದ್ರೆ ಅದು ನಮ್ಮ ಮನೆ ಹತ್ರನೇ ಇದೆ. ಸೊ ಅದಕ್ಕೆ ಅಲ್ಲೇ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿ ಅನ್ಕೊಂಡಿದೀನಿ. ಸೊ ಇವಾಗ ಅದೇ ಅದನ್ನ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕು. ಮನೆಗೆ ಹೋಗಿ ಟೀ ಕುಡಿದು ಅದೇ ಮಾಮೂಲಿ ಊಟ ಮಾಡಿ ಮಲ್ಕೊಂಡು ಮತ್ತೆ ನಾಳೆ ಬೆಳಿಗ್ಗೆ ಎದ್ದು ಸ್ಟೋರಿಗೆ ಬರ್ಬೇಕು. So okay, bye.